ಎಲ್ರಿಗೂ ನಮಸ್ಕಾರ. ಇವತ್ತು ತೊಳೆದ ಅಕ್ಕಿ ಹಿಟ್ಟನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಹಬ್ಬಗಳ ಸಾಲು ಬರ್ತಾ ಇದೆ, ಇದನ್ನು ಮನೆಯಲ್ಲೇ ಶುಭ್ರವಾಗಿ ಮಾಡಿಕೊಂಡು ಇಟ್ಕೋಬೋದು. ಈಗ ಮೊದಲನೇದಾಗಿ ನಾನು ಒಂದು ಗ್ಲಾಸಷ್ಟು ಅಕ್ಕಿನ, ನಾರ್ಮಲ್ ಊಟದ ಅಕ್ಕಿನ ತೊಗೊಂಡಿದ್ದೀನಿ. ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕ್ಕೊಂಡಿದ್ದೀನಿ. ಸುಮಾರು 4ರಿಂದ 5 ಗಂಟೆ ಕಾಲ ಇದು ನೆಂದಿದೆ. ಈಗ ನೀರನ್ನೆಲ್ಲ ತೆಗೆದುಬಿಟ್ಟು ಇದನ್ನು ಒಂದು ತೂತು ಬಟ್ಲಿಗೆ ಈ ಥರ ಇರುತ್ತಲ್ಲ ಒಂದು, ಅದಕ್ಕೆ ನೀರೆಲ್ಲ ಸೋರ್ಬಿಡಬೇಕು, ಅದಕ್ಕೆ ಹಾಕ್ಕೊಂಡಿದ್ದೀನಿ. ಈಗ ಸಂಪೂರ್ಣವಾಗಿ ನೀರೆಲ್ಲ ಸೋರ್ಕೊಂಡಿದೆ ಅಂತಾದರೆ ಒಂದು ಸಲ ಚೆಕ್ ಮಾಡಿ ನೋಡಿಕೊಂಡು ಇದನ್ನು ಒಂದು ಶುಭ್ರವಾದ ಬಟ್ಟೆ ಮೇಲೆ ಹರಡ್ಕೋಬೇಕು. ಬಿಸಿಲಲ್ಲಿ ಒಣಗಾಕೋಕ್ಕೆ ಹೋಗಬೇಡಿ, ಮನೆ ಒಳಗಡೆನೆ ನೆರಳಲ್ಲಿ ಒಣಗಬೇಕು. ಫ್ಯಾನ್ ಹಾಕೋ ಅವಶ್ಯಕತೆಯೂ ಇಲ್ಲ. ಸುಮಾರು 1 ಗಂಟೆ ಕಾಲ ಅಥವಾ ಒಂದು 45 ನಿಮಿಷ ಈ ಥರ ಹಾಕಿದರೆ ಸಾಕು, ತುಂಬ ಒಣಗೋದು ಬೇಡ. ಈಗ ಈ ಥರ ತೆಳ್ಳಗೆ ಹರಡಿದ್ದೀನಿ. ಸುಮಾರು 1 ಗಂಟೆ ಕಾಲ ಆಗಿದೆ. ಒಂದು ಸಲ ಚೆಕ್ ಮಾಡಿ ನೋಡ್ಕೊಳ್ಳೋಣ. ಈ ಥರ ಚೆಕ್ ಮಾಡಿದಾಗ ಇನ್ನೂ ಸ್ವಲ್ಪ ತೇವಾಂಶ ಇರುತ್ತೆ. ಈ ಥರ ಅಕ್ಕಿ ಸ್ವಲ್ಪ ಕೈಗೆ ಅಂಟ್ಕೊಳ್ಳುತ್ತೆ, ಅಷ್ಟಾದರೆ ಸಾಕು, ತುಂಬ ಒಣಗಿಸೋದು ಬೇಡ. ನಿಮಗೆ ನುಣ್ಣಿಗೆ ಬರಬೇಕು ಅಂತಂದರೆ ಈ ಹದ ಕರೆಕ್ಟಾಗಿರೋ ಒಂದು ಅಕ್ಕಿನಲ್ಲಿ ಇರಬೇಕು. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪೌಡರ್ ಮಾಡ್ಕೊಳ್ಳೋಣ. ಸಂಪೂರ್ಣವಾಗಿ ಪುಡಿ ಮಾಡ್ಕೋತಾ ಇದ್ದೀನಿ. ಈಗ ಒಂದು ಜರಡಿ ತೊಗೊಂಡಿದ್ದೀನಿ. ತುಂಬ ಸಣ್ಣ ತೂತಿರುತ್ತಲ್ಲ ಹಿಟ್ಟು ಹಿಡಿಯೋ ಅಂಥದ್ದು, ಫೈನ್ ಪೌಡರ್ ಬರಬೇಕು ಅಂತಂದರೆ ಆ ಥರ ಒಂದು ಜರಡಿ ತೊಗೊಂಡು ಈಗ ರುಬ್ಕೊಂಡಿರೋದನ್ನು ಅದಕ್ಕೆ ಹಾಕ್ಕೊಂಡು ಜರಡಿ ಆಡ್ಕೋಬೇಕು. ಈ ಥರ ಮಾಡಿದಾಗ ಅದು ಕೆಳಗಡೆ ಬೀಳಲ್ಲ, ಯಾಕೆಂದರೆ ಸ್ವಲ್ಪ ತೇವಾಂಶ ಇರುತ್ತಲ್ಲ, ಹಾಗಾಗಿ ಈ ಥರ ಕೈಯಲ್ಲಿ ಆಡಿಸ್ತಾ ಆಡಿಸ್ತಾ ಜರಡಿ ಹಿಡ್ಕೋಬೇಕು. ತುಂಬ ಫೈನ್ ಪೌಡರ್ ಬರುತ್ತೆ. ಮೇಲೆ ಸ್ವಲ್ಪ ದಪ್ಪ ದಪ್ಪ ಅಕ್ಕಿ ಉಳ್ಕೊಂಡಿರುತ್ತೆ, ಅದನ್ನು ಮತ್ತೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಜರಡಿ ಹಿಡ್ಕೋಬೇಕು. ಈಗ ಸಂಪೂರ್ಣವಾಗಿ ಹಿಡ್ಕೊಂಡಿದ್ದೀನಿ ನೋಡಿ. ಈ ಥರ ಫೈನ್ ಪೌಡರು ಅಂದರೆ ತುಂಬ ನುಣ್ಣಗಿರೋ ಒಂದು ಅಕ್ಕಿ ಹಿಟ್ಟು ರೆಡಿಯಾಯಿತು. ಆವಿ ಕಡುಬಂತೆ ಅಥವಾ ಉಬ್ಬು ರೋಟಿ, ಉಕ್ಕರಿಸಿದ ರೋಟಿ ಯಾವ್ದು ಬೇಕಾದರೂ ನೀವು ಮಾಡ್ಕೋಬೋದು. ಈಗ ಇದನ್ನು ನೀವು ಸುಮಾರು ದಿನ ಇಟ್ಕೋಬೇಕು ಅಂತಂದರೆ ಬಿಸಿ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಹಬೆ ಬರೋ ತನಕ ಸಣ್ಣ ಊರಿನಲ್ಲಿ ಈ ಥರ ಕೈಯಾಡಿಸ್ತಾ ಇರಬೇಕು. ಆಗ ಚೆನ್ನಾಗಿ ಬಿಸಿ ಆಗುತ್ತೆ, ಅದರಲ್ಲಿರೋ ಮಾಯಿಶ್ಚರೆಲ್ಲ ಹೊಟ್ಟೋಗುತ್ತೆ. ಆಗ ನೀವು ಇದನ್ನು ಸ್ಟೋರ್ ಮಾಡಿ ಇಟ್ಕೊಂಡು ಸುಮಾರು ತಿಂಗಳುಗಳ ಕಾಲ ಉಪಯೋಗಿಸ್ಕೋಬೋದು. ಈಗ ಸುಮಾರು ಒಂದು 5 ನಿಮಿಷ ಆಗಿದೆ, ಚೆನ್ನಾಗಿ ಬಿಸಿಯಾಗಿದೆ ಅಂತಾದರೆ, ತೇವಾಂಶ ಎಲ್ಲ ಹೋಗಿದೆ ಅಂತಾದರೆ ಸ್ವಿಚ್ ಆಫ್ ಮಾಡಿಕೊಂಡು ಆರದ ಮೇಲೆ ಒಂದು ಬಾಟ್ಲಿಗೆ ಹಾಕ್ಕೊಂಡು ಸ್ಟೋರ್ ಮಾಡಿ ಇಟ್ಕೊಂಡು ಉಪಯೋಗಿಸ್ಕೋಬೋದು. ಈ ಥರ ಮಾಡಿ ಇಟ್ಕೊಂಡು ನೀವು ಹಬ್ಬಗಳ ಸಾಲಿಗೆ ಉಪಯೋಗಿಸಿ. ರೆಸಿಪಿ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.